ವೀಕ್ಷಕರೇ, ನಟ ದರ್ಶನ್ ಇಷ್ಟೊಂದು ಕ್ರೂರಿ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಒಮ್ಮೆ ಅವರು ಓಪನ್ ಸ್ಟೇಜಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ, ನೋಡ್ರೋ ನನಗೆ ಎರಡು ಮುಖ ಇದೆ, ನಾನು ಒಂದೇ ಮುಖವನ್ನು ಮಾತ್ರ ನಿಮಗೆ ತೋರಿಸಿದ್ದೇನೆ, ಇನ್ನೊಂದು ಮುಖವನ್ನು ನೀವು ಯಾರು ಕೂಡ ನೋಡಲಿಲ್ಲ ಅಂತ. ಆದರೆ ಇವಾಗ ಇಡೀ ದೇಶಕ್ಕೆ ದರ್ಶನ್ ಎರಡನೇ ಮುಖವನ್ನು renukhaswami ಕೊಲೆ ಪ್ರಕರಣದಲ್ಲಿ ತೋರಿಸಿಯೇ ಬಿಟ್ರು. ವೀಕ್ಷಕರೇ, ಮರಣೊತ್ತರ ಪರೀಕ್ಷೆಯ ವರದಿಯನ್ನು ನೋಡಿದ್ರೆ ಎಂಥವರಿಗೂ ಕೂಡ ಕರಳು ಕಿತ್ತು ಬರುತ್ತೆ. ಈ ಪಾಪಿಗಳು ಎಷ್ಟೊಂದು ಕ್ರೂರವಾಗಿ renukhaswamiಯನ್ನ ಸಾಯಿಸಿದ್ದಾರೆ ಅಂತ. ಮುಖ್ಯವಾಗಿ ದೇಹದ 34 ಕಡೆಯಲ್ಲಿ ಗಂಭೀರವಾಗಿ ಗಾಯವನ್ನ ಮಾಡಿದ್ದಾರೆ. ಇದು ಇಷ್ಟೇ ಅಲ್ಲದೆ ದೊಣ್ಣೆಯಿಂದ ಹೊಡೆದಿದ್ದಾರೆ, ಬೆಲ್ಟಿಂದ ಹೊಡೆದಿದ್ದಾರೆ, ಮರದ ಪೀಸ್ಗಳಿಂದ ಹೊಡೆದಿದ್ದಾರೆ. ಪಾಪ ಆತನ ದೇಹ ಇರುವುದು ಎಷ್ಟೊಂದು ಚಿಕ್ಕದು, ಇಷ್ಟೊಂದು ಪೆಟ್ಟನ್ನು ಆತ ಹೇಗೆ ತಾಳಿಕೊಂಡಿರ್ತಾನೆ ಹೇಳಿ. ಇವುಗಳಿಂದೆಲ್ಲ ಕೂಡ ಚೆನ್ನಾಗಿ ಥಳಿಸಿದ್ದಾರೆ. ಇಷ್ಟಕ್ಕೆ ಅವರಿಗೆ ತೃಪ್ತಿ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಎಣ್ಣೆ ಹೊಡ್ಕೊಂಡಿದ್ರು ನೋಡಿ, ಹೀಗೆ ಅವ್ರ ದೇಹದ ಮೇಲೇನೆ ಪ್ರಜ್ಞೆನೇ ಇಲ್ಲ ಇರಬೇಕು. ಹಾಗೆ renukhaswamiಯ ಎದೆಗೆ ಬಲವಾಗಿ ಒದ್ದಿದ್ದಾರೆ. ಇವರು ಒದ್ದಂಥ ರಭಸೆ ಎಷ್ಟಿತ್ತಂತ ಹೇಳಿದ್ರೆ ಆತನ ಪಕ್ಕೆಲುಬುಗಳೆಲ್ಲ ತುಂಡಾಗಿ ಶ್ವಾಸಕೋಶಕ್ಕೆ ಹೋಗಿ ಅದು ನಾಡ್ಕೊಂಡು ಬಿಟ್ಟಿದೆ. ಇದು ಯಾವ ರೀತಿಯಾಗಿ ಒದ್ದಿದ್ದಾರೆ ನೋಡಿ. ಇಷ್ಟಲ್ಲದೆ ಈ ಪಾಪಿ ಮಕ್ಕಳು ದೇಹದ ಬೇರೆ ಬೇರೆ ಕಡೆಗೆ ಕರೆಂಟ್ ಶಾಕನ್ನು ಕೂಡ ಕೊಟ್ಟಿದ್ದಾರೆ. ಯಾರು ಇದನ್ನ ತಡ್ಕೊಳ್ಳಿಕ್ಕೆ ಸಾಧ್ಯ ಕರೆಂಟ್ ಶಾಕನ್ನು? ಇಷ್ಟಕ್ಕಾದ್ರೂ ಮುಗಿಸಿದ್ರ? ಇಷ್ಟಕ್ಕೂ ಕೂಡ ಅವರಿಗೆ ತೃಪ್ತಿ ಆಗಲಿಲ್ಲ. ಆತನ ಮರ್ಮಾಂಗಕ್ಕೆ ಬಲವಾಗಿ ತುಳಿದಿದ್ದಾರೆ. ಅದಕ್ಕೆ ತುಳಿದಿರೋದ್ರಿಂದ ಅಲ್ಲಿ ರಕ್ತಸ್ರಾವವಾಗಿದೆ. ಈ ಮರ್ಮಾಂಗಕ್ಕೆ ತುಳಿದಿರೋದ್ರಿಂದನೇ ಆತ ಪ್ರಾಣವನ್ನ ಬಿಟ್ಟಿದ್ದಾನೆ. ಇಲ್ಲಿ ದರ್ಶನ್ ಒಂದು ಹೇಳಿಕೆಯನ್ನ ಪೊಲೀಸರಿಗೆ ಕೊಡ್ತಾರೆ. ನಾನು renukhaswamiಗೆ ಪಾಠ ಕಲಿಸ್ಲಿಕ್ಕೆ ಸ್ವಲ್ಪ ಹೊಡೆದಿದ್ದೇನೆ, ಬುದ್ಧಿ ಹೇಳಿದ್ದೇನೆ, ಆದ್ರೆ ಕೊಲೆ ಮಾಡುವಂತಹ ದುರುದ್ದೇಶ ನಮ್ಗೆ ಇರ್ಲಿಲ್ಲ ಅಂತ. ಇವಾಗ ಯಾವುದೇ ವ್ಯಕ್ತಿಗೆ ಮರ್ಮಾಂಗಕ್ಕೆ ಹೊಡೆದ್ರೆ ಆತ ಬದುಕ್ತಾನ? ಖಂಡಿತ ಬದುಕೋದಿಲ್ಲ. ಇಲ್ಲಿ ಈ ದರ್ಶನ್ ಅವರ ಹೇಳಿಕೆ ಯಾವ ರೀತಿ ಸತ್ಯ ಆಗುತ್ತೆ? ಇಲ್ಲಿ ಇವರು ಕಂಠಪೂರ್ತಿ ಕುಡ್ಕೊಂಡಿದ್ರು, ಅವರಿಗೆ ಎಷ್ಟು ಬೇಕೋ ಅಷ್ಟು ಥಳಿಸಿದ್ದಾರೆ. ಬಹುಶಃ ಸತ್ತ ಮೇಲೂ ಕೂಡ ಇವರು ಥಳಿಸಿರ್ಬೇಕು. ಅಷ್ಟೊಂದು ದ್ವೇಷ, ಅಷ್ಟೊಂದು ಮತಿ ಇಲ್ಲದೆ ಈ ಒಂದು ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ renukhaswamiಯ ತಪ್ಪಿಲ್ವಾ? ಹಾಗಾದ್ರೆ renukhaswami ತಪ್ಪು 100% ಇದೆ. ಯಾವ ರೀತಿಯಾಗಿ ಕೂಡ ಆತನು ಈ ರೀತಿಯಾಗಿ ಮಾಡಬಾರ್ದಿತ್ತು. ಆದರೆ ಆತನ ತಪ್ಪಿಗೆ ಶಿಕ್ಷೆ ಕೊಡಲಿಕ್ಕೆ ಬೇರೆ ಜನರಿದ್ರು ಅಥವಾ ಬೇರೆ ವಿಧಾನಗಳಿತ್ತು. ಒಂದು ಜೀವವನ್ನೇ ಬಲಿ ತೆಗೆದುಕೊಳ್ಳುವಂಥದ್ದು ಅಥವಾ ಈ ರೀತಿಯಾಗಿ ರಾಕ್ಷಸ ರೀತಿಯಲ್ಲಿ ಚಿತ್ರಹಿಂಸೆ ಮಾಡಿ ಕೊಲ್ಲುವಷ್ಟು ಶಿಕ್ಷೆ ಅವಶ್ಯಕತೆ ಇಲ್ಲ.
ಇಂತಹ ನಟರಿಗೆ ಬೆಂಬಲವನ್ನು ನಾವು ಕೊಡಬೇಕಾ? ಇಂಥ ನಟರನ್ನು ಇನ್ನೂ ಕೂಡ ಅಭಿಮಾನಿಗಳು ಪ್ರೀತಿಸ್ತಾರೆ ಅಂತ ಹೇಳಿದರೆ ಇವ್ರಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ. ಇಲ್ಲ ದರ್ಶನ್ ಅವರ ಈ ಒಂದು ಕೃತ್ಯವನ್ನು ಮಾತ್ರ ನೀವು ಹೇಳ್ತೀರಾ, ಅವರು ಒಳ್ಳೆ ಕೆಲಸವನ್ನು ಹೇಳೋದಿಲ್ಲ ಅಂತ. ಅವರ ಪ್ರಾಣಿ ಪ್ರೀತಿ ಆಗಿರ್ಬೋದು, ಅವರ ಹೊಲದ ಪ್ರೀತಿ ಆಗಿರ್ಬೋದು, ನಾವು ಎಲ್ಲವನ್ನು ಕೂಡ ಗಮನಿಸಿದ್ದೇವೆ. ನಾವು ಅವರ ಆ ಒಂದು ಕಾರ್ಯಗಳಿಗೆ ಶ್ಲಾಘನೀಯವನ್ನು ಕೂಡ ಸಲ್ಲಿಸಿದ್ದೇವೆ. ಅದರಿಂದ ಅವರನ್ನು ಇಷ್ಟ ಕೂಡ ಪಡ್ತೇವೆ. ಒಬ್ಬ ವ್ಯಕ್ತಿ ಒಳ್ಳೆ ಕೆಲಸ ಮಾಡಿದ್ದಾನೆ, ಸಾವಿರಾರು ಜನರಿಗೆ ಉಪಕಾರ ಮಾಡಿದ್ದಾನೆ, ಸಾವಿರಾರು ಜನ ಸಂಸಾರವನ್ನು ಆತ ಉದ್ಧಾರ ಮಾಡಿದ್ದಾನೆ ಅಂತ ಹೇಳಿದರೆ ಆತನಿಗೆ ಇನ್ನೊಂದು ಸಂಸಾರವನ್ನು ಹಾಳು ಮಾಡುವ ಅಧಿಕಾರ ಇಲ್ಲ, ಇನ್ನೊಬ್ಬನನ್ನು ಕೊಲ್ಲುವ ಅಧಿಕಾರ ಇಲ್ಲ, ಇನ್ನೊಬ್ಬನಿಗೆ ಧಮಕಿ ಹಾಕುವಂಥ ಅಧಿಕಾರ ಇಲ್ಲ. ನಾನು ಇಷ್ಟು ಒಳ್ಳೆ ಕೆಲಸ ಮಾಡಿದ್ದೇನೆ ಅಂತ ಹೇಳಿ ಇಷ್ಟು ದೊಡ್ಡದ ಕೆಟ್ಟ ಕೆಲಸ ಮಾಡಿಕೊಂಡ್ರೆ ಆತನನ್ನು ಒಪ್ಕೊಳ್ಬೇಕು ಅಂತ ಹೇಳುವ ಈ ಒಂದು ಮೂಢ ಅಭಿಮಾನಿಗಳಿಗೆ ನಾವು ಏನಂತ ಹೇಳಬೇಕು ಹೇಳಿ? ದರ್ಶನನ್ನು ಪ್ರೀತಿಸಿ ಯಾರು ಬೇಡ ಹೇಳಿದರು, ಅವರ ಸಿನಿಮಾವನ್ನು ಪ್ರೀತಿಸಿ, ಅವರ ನಟನೆಯನ್ನು ಪ್ರೀತಿಸಿ, ಆದರೆ ಈ ರೀತಿಯ ಕೃತ್ಯವನ್ನು ಯಾಕೆ ನೀವು ಪ್ರೀತಿಸ್ತೀರಾ? ಮತ್ತೊಂದಿಷ್ಟು ಜನರು ಹೇಳ್ತಾರೆ ಇನ್ನೂ ಸಾಬೀತೇ ಆಗಿಲ್ಲ, ಇನ್ನು ಸಾಬೀತಾಗಲಿಕ್ಕೆ ಏನುಂಟು, ಇಷ್ಟೆಲ್ಲ ಆದ ಮೇಲೆ ಇನ್ನು ಎಂತ ಸಾಬೀತು ಮಾಡಲಿಕ್ಕುಂಟು? ಇವಾಗ ನಾವು ಈ ಕೇಸಿನ ಮುಂದಿನ ಒಂದು ಬೆಳವಣಿಗೆಯನ್ನು ನೋಡೋದಾದರೆ, ನಿನ್ನೆ ಇವರನ್ನೆಲ್ಲ ಕೋರ್ಟಿಗೆ ಹಾಜರುಪಡಿಸಿದ್ರು. ಈ ಪೊಲೀಸರು ಪುನಃ ಇವರನ್ನು ಕಸ್ಟಡಿಗೆ ವಾಪಸ್ ತಗೊಂಡಿದ್ರು. ಯಾಕಂತ ಹೇಳಿದರೆ ಕರೆಂಟ್ ಶಾಕನ್ನು ಕೊಟ್ಟಿದ್ದಾರೆ ನೋಡಿ, ಅದರ ಒಂದು ಡಿವೈಸನ್ನು ಪತ್ತೆ ಹಚ್ಚಬೇಕಾಗಿತ್ತು. ಹಾಗೆ ಪವಿತ್ರ ಗೌಡಗೆ ಸಂಬಂಧಿಸಿದಂತಹ ಸಾಕ್ಷ್ಯಗಳನ್ನು ಕೂಡ ಇವರು ಸಂಗ್ರಹಿಸಿರಲಿಲ್ಲ, ಅದನ್ನೆಲ್ಲ ಸಂಗ್ರಹಿಸಬೇಕಾಗಿತ್ತು. ಒಂದಿಷ್ಟು ಸ್ಥಳ ಮಹಾಜರುಗಳು ಮತ್ತು ಈ ಒಂದು ಸಂಗ್ರಹಣೆಯ ಕೆಲಸಗಳು ಬಾಕಿ ಇರೋದ್ರಿಂದ ಪೊಲೀಸರು ಇನ್ನಷ್ಟು ಅವಕಾಶವನ್ನು ಕೇಳಿದ್ರು. ಇಲ್ಲಿ ಆಲ್ಮೋಸ್ಟ್ ಪೊಲೀಸರು ಎಲ್ಲ ರೀತಿಯ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿಕೊಂಡೇ ಬಂದಿದ್ರು. ಹಾಗೆ ಆರೋಪಿಯನ್ನ ಸಾಬೀತುಪಡಿಸುವಂತಹ ಎಲ್ಲ ರೀತಿಯ ಅಂಶಗಳನ್ನು 100% ಆಗಿ ಪೊಲೀಸರು ಸರಿಯಾಗಿ ಮಾಡ್ತಾರೆ ಅನ್ನುವಂತಹ ನಂಬಿಕೆ ನಮಗೆ ಇದೆ. ಆದರೆ ದರ್ಶನ್ ಪರ ವಕೀಲರು ಏನು ಹೇಳ್ತಾರೆ, ಎಲ್ಲದಕ್ಕೂ ನೀವು ದರ್ಶನ್ ಹೆಸರೇ ಹೇಳ್ತೀರಾ, ಇದು ಸರಿಯಲ್ಲ ಅಂತ ಹೇಳ್ತಾರೆ. ಇನ್ನೇನೋ ವಿಚಾರಣೆ ಮುಗಿದ್ರೆ ಕೂಡಲೇ ಆತನನ್ನು ಪೊಲೀಸ್ ಕಸ್ಟಡಿಯಿಂದ ಬಿಟ್ಕೊಡ್ಬೇಕು ಅಂತ ಕೂಡ ಕೇಳಿದ್ದಾರೆ. ಹಾಗೆ ದರ್ಶನ್ ಪರ ವಕೀಲರು ದರ್ಶನನ್ನು ಬಚಾವ್ ಮಾಡಲಿಕ್ಕೆ ರೀತಿಯಾದಂತಹ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡಿ, ದರ್ಶನಿಗೆ ಸಹಾಯ ಮಾಡಿದ ಉಳಿದ ಆರೋಪಿಗಳ ಕುಟುಂಬದವರ ಕಣ್ಣೀರನ್ನು ನೀವು ಒಮ್ಮೆ ನೋಡಿದ್ದೀರಾ? ಅವರ ಕುಟುಂಬದವರ ಬಡತನವನ್ನು ನೀವು ಗಮನಿಸಿದ್ರ? ನಿನ್ನೆ ಸರೆಂಡರ್ ಆದಂಥ ಆರೋಪಿಯ ಒಬ್ರು ತಂದೆ ತೀರ್ ಹೋಗಿದ್ದಾರೆ ನೋಡಿ. ಪಾಪ ಅವರೆಲ್ಲ ಅನಾವಶ್ಯಕವಾಗಿ ಜೀವವನ್ನು ಕಳ್ಕೊಳ್ತಾರಲ್ವ, ಇದಕ್ಕೂ ಕೂಡ ನೀವು ಅಭಿಮಾನ ಅಂತ ಹೇಳ್ತೀರಲ್ಲ, ಎಷ್ಟೊಂದು ಎಷ್ಟೊಂದು ಸರಿ ಅನಿಸುತ್ತೆ ನಿಮಗೆ ಇದೆಲ್ಲ?
ನೋಡಿ, ತಪ್ಪು ಯಾರೇ ಮಾಡಿರಲಿ, ತಪ್ಪು ತಪ್ಪೇ. ಆದರೆ ಈ ಪ್ರಕರಣದಲ್ಲಿ ಖಂಡಿತವಾಗಿ ನ್ಯಾಯ ಮತ್ತು ಆರೋಪಿ ಯಾರು ಅಂತ ಸಿಕ್ಕೇ ಸಿಗ್ತಾರೆ. ಇನ್ನು 20ನೇ ತಾರೀಕಿನ ನಂತರ ಇದರ ಒಂದು ಬೆಳವಣಿಗೆಯನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ವೀಕ್ಷಕರೇ, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಿನಲ್ಲಿ ನಮಗೆ ತಿಳಿಸಿ. ಧನ್ಯವಾದ.